ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ Nagu nine Bhakti Samachara ಚಾನಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ moneymantra ವಿಷಯದಲ್ಲಿ ನಿಮ್ಮ ಮುಂದೆ ತುಂಬ ಇಂಪಾರ್ಟೆಂಟ್ ಚರ್ಚೆಯನ್ನು ತಂದಿದ್ದೀನಿ. ಇದು ಏನು ಅಂದರೆ, ಎಸ್ಪೆಷಲಿ ಈ ಒಂದು ಪರಿಹಾರವನ್ನು, ಇದು ಪರಿಹಾರ ಆ್ಯಕ್ಚುಲಿ ಮಂತ್ರ ಸಮೇತ ಇರ್ತದೆ. ಅಂದರೆ ಯೂನಿವರ್ಸ್ಗೆ ಸಂಬಂಧಪಟ್ಟ ಸ್ವಿಚ್ ವರ್ಡ್ಸ್ ಆಗಿರ್ಬೋದು, ನೀವೆಲ್ಲ ಪ್ರಯತ್ನ ಮಾಡಿರ್ತೀರ, ಆದರೂ ನಿಮಗೆ ಫಲ ಸಿಗ್ತಾ ಇಲ್ಲ. ಅದರಲ್ಲಿನೂ ನಾವು ಮಂತ್ರಗಳನ್ನೇ ನಂಬ್ಕೊಂಡಿರೋದು, ಪೂಜೆ ಪರಿಹಾರಗಳೇ ನಮಗೆ ಬೇಕು, ಅಥವಾ ನಾವು ಸ್ವಿಚ್ ವರ್ಡ್ ಸಮೇತ ನಮ್ಮ ಮಂತ್ರಗಳನ್ನ ಸಹ ನಾವು ಹೇಳ್ಕೊತೀವಿ ಅಂತ ಯಾರೆಲ್ಲ ಇಶ್ ಇಷ್ಟಪಡ್ತಾ ಇರ್ತೀರೋ, ಅಂದರೆ ಅವ್ರಿಗೆ ಪೂಜೆನೂ ಬೇಕು, ಸ್ವಿಚ್ ವರ್ಡ್ಸು ಬೇಕು, ಎಲ್ಲದನ್ನೂ ಫಾಲೋ ಮಾಡ್ತಾ ಇರ್ತಾರೆ. ಯಾಕಂದರೆ ಒಳ್ಳೇದಾಗಬೇಕು, ಜೀವನದಲ್ಲಿ ಬದಲಾವಣೆ ಬಯಸ್ತಾ ಇರೋರು, ಅಡೆತಡೆಗಳು ಹೆಚ್ಚಾಗಿ ಎದುರಾಗ್ತಾ ಇರೋವಾಗ ಈ ಒಂದು ಈಗ ಹೇಳ್ತಾ ಇರೋ ಈ ಪರಿಹಾರ ಕೂಡ ನೀವು ಪ್ರಯೋಗಪೂರ್ವಕವಾಗಿ ನೋಡಬಹುದು. ಇದಕ್ಕೆ ನೀವು ಸೋಮವಾರ ಅಥವಾ ಬುಧವಾರ ಅಥವಾ ಶನಿವಾರ, ಈ ಮೂರು ದಿವಸಗಳಲ್ಲಿ ಯಾವತ್ತು ಬೇಕಿದ್ರೂ ಮಾಡ್ಬೋದು. ಸೋಮವಾರ, ಬುಧವಾರ, ಶನಿವಾರ. ಸೊ ಇವತ್ತು ಶನಿವಾರ ಆಗಿರೋದ್ರಿಂದ ಈ ಕಾನ್ಸೆಪ್ಟ್ ನೀವು ಇವತ್ತು ಮಾಡಿದ್ರೂ ನಡೆಯುತ್ತೆ, ಅಥವಾ ನೀವು ಶನಿವಾರ ಬೆಳಗ್ಗೆ ಟೈಮ್ ಮಾಡಿದ್ರೂ ಆಗುತ್ತೆ, ನೆಕ್ಸ್ಟ್ ವೀಕ್ ಮಾಡಿದ್ರೂ ಆಗುತ್ತೆ, ಅಥವಾ ಬುಧವಾರ ಸಹ ಮಾಡಬಹುದು. ನೀವು ಸೋಮವಾರ ಕೂಡ ಮಾಡ್ಕೋಬಹುದು. ಬೆಳಗ್ಗೆ ಮಾಡಬೇಕು ಅಂದರೆ ಸೂರ್ಯ ಹುಟ್ತಾರಲ್ಲ ಆ ಟೈಮಲ್ಲಿ ಮಾಡಬೇಕು. ತುಂಬ ಅರ್ಲಿ ಮಾರ್ನಿಂಗ್ ಮಾಡಬೇಕಾಗ್ತದೆ. ಅದು ಆಗಲ್ಲ ಅಂದರೆ ಈವ್ನಿಂಗ್ ಮಾಡಬಹುದು. ಎರಡು ಟೈಮ್ ಮಾತ್ರ ಇದೆ ಇದಕ್ಕೆ. ಈ ಎರಡು ಟೈಮಲ್ಲಿ ಮಾಡಬಹುದು ನೀವು. ಏನಂದರೆ ಇದು ಯಂತ್ರ ಸಮೇತ ಮಾಡಿದ್ರೆ ಇನ್ನೂ ಒಳ್ಳೆಯದು. ಯಂತ್ರ ಸಮೇತ ಪೂಜೆ ಮಾಡಿ ಮಾಡಿದ್ರೆ ಇನ್ನೂ ಒಳ್ಳೆಯದು. ಯಂತ್ರ ಎಲ್ಲ ನಮ್ಗೆ ಅವೈಲಬಲ್ ಇಲ್ಲ, ನಾವು ಮಂತ್ರವನ್ನೇ ಪಠನೆ ಮಾಡ್ತೀವಿ ಅನ್ನೋರು ನೂರೆಂಟು ಬಾರಿ ಹೇಳ್ಕೊಳ್ಳಿ ಈ ಮಂತ್ರವನ್ನು. ಯಂತ್ರ ಸಮೇತ ಪೂಜೆ ಮಾಡಿ ಮಾಡೋರು ಹನ್ನೊಂದು ಬಾರಿ ಹೇಳ್ಕೊಂಡ್ರು ನಡೆಯುತ್ತೆ ಈ ಮಂತ್ರ. ಈಗ ಹೇಳ್ತಾ ಇರೋ ಈ ಮಂತ್ರ ಪರಿಹಾರ. ಏನಕ್ಕೆ ಪರಿಹಾರ ಇದು ಅಂದರೆ, ಎಲ್ಲ ಪ್ರಯತ್ನ ಮಾಡ್ತಾ ಇರ್ತೀವಿ, ಹಣಕಾಸಿನ ತೊಂದರೆ ಎದುರಾಗ್ತಾ ಇರುತ್ತೆ, ಅಂಥದ್ರಿಂದ ಹೊರಗೆ ಬರಬೇಕು, ಅವಕಾಶಗಳು ಕಡಿಮೆ ಆಗಿರ್ತದೆ, ಕಾದ್ ನೋಡ್ತಾ ಇರ್ತಾರೆ, ಬಂಡವಾಳ ಹಾಕಿರ್ತಾರೆ, ಕಸ್ಟಮರ್ ಇರೋದಿಲ್ಲ. ಇಲ್ಲಿ ಎಲ್ಲ ಎಕ್ಸಾಂಪಲ್ಸು ಹೇಳ್ತಾ ಬರ್ತೀನಿ. ಯಾಕಂದರೆ ಸಮಸ್ಯೆಗಳ ಲಿಸ್ಟಲ್ಲಿ ಏನೆಲ್ಲ ಇದೆ ಆ ಒಂದು ಲಿಸ್ಟಲ್ಲಿ ನೀವು ಆ್ಯಡ್ ಮಾಡ್ತೀರಲ್ಲ ಲಿಸ್ಟ್ಗಳು. ಈಗ ಈ ಮಂತ್ರ ಬಯಸ್ಕೊಂಡು ನೀವು ಒಂದಷ್ಟು ಸಮಸ್ಯೆಗಳ ಲಿಸ್ಟ್ ಹೇಳ್ತೀರ, ಅದರಲ್ಲಿ ಮೂರಾದರೂ ನಿಮಗೆ ವಿತಿನ್ ತ್ರೀ ಡೇಸಲ್ಲಿ ಪರಿಹಾರ ಸಿಗುತ್ತೆ. ಈ ಪರಿಹಾರ ಮಾಡಿದ್ರೆ ವಿತಿನ್ ತ್ರೀ ಡೇಸಲ್ಲಿ ನೀವು ಲಿಸ್ಟ್ ಔಟ್ ಮಾಡ್ತೀರಲ್ಲ, ಆ ಒಂದು ಲಿಸ್ಟಲ್ಲಿ ಒಂದು ಹತ್ತು ಸೆಂಟೆನ್ಸ್ನ ಬರ್ಕೊಳ್ಳಿ, ನಿಮ್ಮ ಸಮಸ್ಯೆಗಳ ಲಿಸ್ಟ್ ಹೇಳ್ತಾ ಇರೋದು. ಅದರಲ್ಲಿ ಮೂರಾದರೂ ತ್ರೀ ಡೇಸಲ್ಲಿ ಈಡೇರುತ್ತೆ. ಈ ಪ್ರಕ್ರಿಯೆಯನ್ನು ಯಾವ ರೀತಿ ಪ್ರೆಸೆಂಟ್ ಮಾಡಬೇಕೋ ಅದೇ ರೀತಿ ಅದೇ ಟೈಮಿಂಗ್ಸ್ಗೆ ಪ್ರೆಸೆಂಟ್ ಮಾಡಿದ್ರೆ ರಿಸಲ್ಟನ್ನು ತುಂಬ ಚೆನ್ನಾಗಿರ್ತದೆ. ಇದಕ್ಕೆ ಬೇಕಾಗಿರೋದು ಧೂಮಾವತಿ ಯಂತ್ರ ಅಂತ. ಇದು ಪರಿಚಯನೇ ಇರ್ತದೆ ಕೆಲವರಿಗೆ, ಮಾಡಿ ಅನುಭವವನ್ನು ಪಡೆದಿರ್ತಾರೆ, ಹಾಗಾಗಿ ಹೇಳ್ತಾ ಇದ್ದೀನಿ. ಈ ಧೂಮಾವತಿ ಯಂತ್ರ ಯೂಸ್ ಮಾಡೋದು ಹೇಗೆ? ಅವೈಲಬಲ್ ಇರ್ತದೆ ನಿಮಗೆ ಗ್ರಂಥಿ ಗ್ರಂಥಿಗೆ ಅಂಗಡಿಗಳಲ್ಲಿ, ಅಥವಾ ನಿಮಗೆ ಸೊಲ್ಯೂಷನ್ ಕೊಡೋ ಒಂದು ಪೂಜಾರಿಗಳ ಹತ್ರ ಬೇಕಿದ್ರು ಇದನ್ನು ಬರೆಸ್ಕೋಬಹುದು. ಸ್ವತಃ ಅವರ ಅವರ ಕೈಯಿಂದನೇ ಅವರು ಬರವಣಿಗೆ ಮಾಡಿಕೊಡುವಂಥದ್ದು, ಅಥವಾ ರೆಡಿ ಇರೋದನ್ನು ಪರ್ಚೇಸ್ ಮಾಡೋದು ನಿಮ್ಮ ಇಷ್ಟ.
ಇದು ಯಂತ್ರ ತಗೊಂಡು ಪೂಜೆ ಮಾಡಿ ಪೂರ್ವಕ್ಕೆ ಪೂರ್ವಕ್ಕೆ ಮುಖ ಮಾಡಿ ಪೂಜೆ ಮಾಡಬೇಕು. ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಸಹ ಹೇಳ್ತೀನಿ ನಾನು. ಅಂದರೆ ನೀವಿದು ಯಂತ್ರ ಇಲ್ಲದೆ ಮಾಡಂಗಿದ್ರೆ ಈ ಮಂತ್ರವನ್ನು ನೂರೆಂಟು ಬಾರಿ ಉಚ್ಚಾರಣೆ ಮಾಡಬೇಕು. ಯಂತ್ರ ಇದ್ದರೆ ಹನ್ನೊಂದು ಬಾರಿ ಹೇಳ್ಕೊಂಡ್ರು ನಡೆಯುತ್ತೆ. ಯಂತ್ರಕ್ಕೆ ಅಷ್ಟು ಪವರ್ ಇರುತ್ತೆ. ಅದಕ್ಕೆ ಕೆಲವರು ಯಂತ್ರ ಸ್ಥಾಪನೆ ಮಾಡ್ತಾ ಇರ್ತಾರೆ, ಮನೆಯಲ್ಲಾಗಿರ್ಬೋದು, ಆಫೀಸಲ್ಲಾಗಿರ್ಬೋದು, ಪೂಜೆ ಮಾಡೋವಾಗೂ ಸಹ ಯಂತ್ರವನ್ನು ಯೂಸ್ ಮಾಡಿ ಮಾಡ್ತಾರೆ. ಯಂತ್ರ ಇಲ್ಲ ಅಂದರೆ ಮಂತ್ರ ಕೂಡ ನಿಮಗಿಲ್ಲಿ ಉಪಯೋಗಕಾರಿಯಾಗುತ್ತೆ. ನೂರೆಂಟು ಬಾರಿ ಹೇಳ್ಕೊಬೇಕು ಪೂರ್ವಕ್ಕೆ ತಿರ್ಕೊಂಡು. ಈಗ ಮಂತ್ರ ಏನು ಅಂತ ಹೇಳ್ತೀನಿ ಫಸ್ಟು, ಆಮೇಲೆ ಯಂತ್ರ ಸಮೇತ ಮಾಡೋ ವಿಧಾನ ಕೂಡ ಹೇಳ್ತೀನಿ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಈಗ ಮಂತ್ರ ಏನು ಅಂದರೆ ಓಂ ಧೂಮ್ ಧೂಮ್ ಧೂಮಾವತಿಯೇ ಸ್ವಾಹ. ಓಂ ಧೂಮ್ ಧೂಮ್ ಧೂಮಾವತಿಯೇ ಸ್ವಾಹ. ಈ ಮಂತ್ರವನ್ನು ನೀವು ನೂರೆಂಟು ಬಾರಿ ಹೇಳ್ಕೊಬೇಕು ಪೂರ್ವಕ್ಕೆ ಮುಖ ಮಾಡಿಬಿಟ್ಟು. ಮನೆ ಮುಂದೆ ನಿಂತ್ಕೊಂಡು ಪೂರ್ವಕ್ಕೆ ನಿಂತ್ಕೊಂಡು ಹೇಳ್ಬಹುದು. ಓಕೆ, ಯಾಕಂದರೆ ಇದು ಯಂತ್ರ ಸಮೇತ ಮಾಡಿದ್ರೆ ಇದು ನಿಮಗೆ ದೃಷ್ಟಿ ತಗೊಂಡು ಮನೆ ಮುಂದೆ ನಿಂತ್ಕೊಂಡು ಪೂರ್ವಕ್ಕೆ ಮುಖ ಮಾಡಿ ದೃಷ್ಟಿ ತೆಗೆದುಕೊಂಡು ಈ ಮಂತ್ರ ಹೇಳಿ ತದನಂತರ ಹೋಗಿ ಅದು ಮೂರು ದಾರಿಗೆ ಹಾಕೋದು, ಅಥವಾ ಯಾವ್ದಾರ ಹಕ್ಕಿಗಳು ತಿನ್ನೋ ಅಂಥ ಕಡೆ ಹಾಕೋದು, ಅಥವಾ ನೀರಿಗೆ ಬಿಡೋದು. ಅದು ಏನು ಆ ದೃಷ್ಟಿಗೆ ಬೇಕಾಗಿರೋ ಥಿಂಗ್ಸ್ ಏನು ಅಂತ ಹೇಳಿದ್ರೆ, ಒಂದಷ್ಟು ಇಡಿಯಷ್ಟು ಅನ್ನ ಬೇಯಿಸ್ಕೋಬೇಕು ನೀವು ಸ್ಪೇರ್ ಆಗಿ, ಮನೆಯಲ್ಲಿ ಮಾಡಿರೋದಲ್ಲ, ಸ್ಪೇರ್ ಆಗಿ ಈ ಪರಿಹಾರಕ್ಕೋಸ್ಕರನೇ ಒಂದು ಇಡಿಯಷ್ಟು ಅನ್ನನ ಬೇಯಿಸ್ಕೊಬೇಕು. ಅದಕ್ಕೆ ಸಾಸಿವೆ ಸಾಸಿವೆ ಬೆರೆಸ್ಬೇಕು. ಆ ಅನ್ನಕ್ಕೆ ಕುಂಕುಮ ಮಿಶ್ರಣ ಮಾಡಬೇಕು. ಅನ್ನ ಯಾವ ಕಲರ್ ಬರುತ್ತೆ ಅವಾಗ ರೆಡಿಶ್ ಆಗಿರುತ್ತೆ. ಜೊತೆಗೆ ನಾವು ಸಾಸಿವೆ ಅಡುಗೆಗೆ ಬಳಸ್ತೀವಲ್ಲ, ಆ ಸಾಸಿವೆ ಹಾಕ್ಬಹುದು. ಬಿಳಿ ಸಾಸಿವೆ ಹಾಕಿದ್ರೆ ಇನ್ನೂ ಒಳ್ಳೆಯದು. ಇಲ್ಲಿ ಕಪ್ಪು ಸಾಸಿವೆ ಬೇಕಿದ್ರೂ ಹಾಕಬಹುದು, ಎರಡರಲ್ಲಿ ಯಾವುದು ಬೇಕಿದ್ರೂ ತಗೋಬಹುದು. ಸ್ವಲ್ಪ ತುಪ್ಪ, ಅದು ಮಿಕ್ಸ್ ಆಗಬೇಕಲ್ವಾ, ಅದಕ್ಕಂತ ತುಪ್ಪ ಹಾಕಿ ಒಂದು ಇಡಿಯಷ್ಟು ಒಂದು ಮುದ್ದೆ ಥರ ಮಾಡ್ಕೊಬೇಕು. ಇದನ್ನ ನೀವು ಕೈಯಲ್ಲಿ ಇಟ್ಕೊಂಡು ಈ ಮಂತ್ರ ನೂರೆಂಟು ಬಾರಿ ಹೇಳ್ಕೊಂಡು, ನಿಮ್ಮ ಕಷ್ಟಗಳಲ್ಲಿ ಲಿಸ್ಟು ಮಾಡಿರ್ತೀರಲ್ವ ಅದನ್ನ ಹೇಳ್ಕೊಂಡು ಮಂತ್ರ ಹೇಳ್ಕೊಂಡು ನಿಮಗೆ ಮೂರು ಬಾರಿ ಇಳಿ ತೆಗೆದುಕೋಬೇಕು. ಮೂರು ಬಾರಿ ಇಳಿ ತೆಗೆದುಕೋಬೇಕು ಎಡಗೈಯಲ್ಲಿ ಇಟ್ಕೊಂಡು. ಆಮೇಲೆ ಅದನ್ನ ಎತ್ಕೊಂಡೋಗಿ ಮೂರು ದಾರಿಗಾದರೂ ಹಾಕಬಹುದು, ಅಥವಾ ಹರಿಯೋ ನೀರಿಗಂತೂ ಬೇಡ, ಯಾಕಂದರೆ ಅದು ಕಷ್ಟ ಆಗುತ್ತೆ, ಮನೆಗಳಿಗೆ ಹತ್ತಿರ ಇರೋದಿಲ್ಲ, ದೂರ ಹೋಗಬೇಕಾಗ್ತದೆ, ಈವ್ನಿಂಗ್ ಟೈಮ್ಸ್ ಮಾಡಬೇಕಾಗ್ತದೆ ಅಥವಾ ಎರ್ಲಿ ಮಾರ್ನಿಂಗ್ ಮಾಡಬೇಕಾಗ್ತದೆ. ಹಕ್ಕಿಗಳು ಓಡಾಡೋ ಜಾಗ ಹಾಕ್ಬಿಡ್ಬೋದು, ಅದು ಊಟ ಥರ ತಿನ್ನುತ್ತೆ. ಅದನ್ನು ಸಹ ನಾವು ಒಂದು ರೀತಿ ಪಿತೃಗಳಿಗೆ ಆಹಾರ ಹಾಕ್ದಂಗೆ ಆ ಪಿತೃಗಳು ನಮಗೆ ಆಶೀರ್ವಾದ ಮಾಡ್ತಾರೆ. ಅದಕ್ಕೆ ಹೇಳೋದು ಪಿತೃದೋಷಗಳನ್ನ ಆದಷ್ಟು ಕಡಿಮೆ ಮಾಡ್ಕೊಬೇಕು. ಅವಾಗವಾಗ ಹಕ್ಕಿಗಳಿಗೆ ಊಟ ನೀರು ವ್ಯವಸ್ಥೆ ಮಾಡ್ತಾ ಇರಬೇಕು. ಈ ರೀತಿ ಈ ಪೂಜೆ ರೂಪದಲ್ಲಾದರೂ ನೀವು ಒಂದು ಹಕ್ಕಿಗೆ ಊಟ ಹಾಕ್ತೀರ, ನಿಮ್ಮ ದೋಷ ಕಡಿಮೆ ಆಗುತ್ತೆ. ಇಲ್ಲಿ ಊಟ ಹಾಕ್ಬೇಕು ಅನ್ನೋದು ಅದಕ್ಕೇನೆ. ಯಾವುದೇ ಒಂದು ಪರಿಹಾರಕ್ಕೂ ಒಂದು ದಿನಸಿನ ಆ್ಯಡ್ ಮಾಡ್ತಾರೆ. ಒಬ್ರಿಗೆ ದಾನ ಮಾಡಿ ಅಂತಾರೆ, ಅಥವಾ ಒಂದು ಹಕ್ಕಿಗೆ ಹಾಕಿ ಅಂತಾರೆ, ಅಥವಾ ನಾಯಿಗೆ ಹಾಕಿ ಅಂತಾರೆ. ಇಲ್ಲಿ ದಾನ ಧರ್ಮ ಮಾಡೋದ್ರಲ್ಲಿ ನಮ್ಮ ಒಂದು ಪ್ರಾಬ್ಲಮ್ಸ್ನ ತ್ಯಜಿಸ್ಕೊಳ್ಳೋದು ತುಂಬ ಎತ್ತಿದ ಕೈಯಾಗಿದೆ.
ದಾನ ಧರ್ಮಗೆ ಅಷ್ಟು ಇಂಪಾರ್ಟೆನ್ಸ್ ಇದೆ ನಮ್ಮ ಸನಾತನ ಧರ್ಮದಲ್ಲಿ. ಯಾವುದೇ ಒಂದು ಪರಿಹಾರ ಆ ಪ್ರಕ್ರಿಯೆಯನ್ನು ತಗೊಂಡ್ರೆ ಶಾಸ್ತ್ರಪರವಾಗಿ ಮಾಡೋ ವಿಧಾನಗಳಲ್ಲಿ ದಾನ ಅನ್ನೋದು ಎತ್ತಿದ ಕೈಯಾಗಿದೆ. ಅದಕ್ಕೆ ಈ ರೀತಿ ಇವಾಗ ಇಳಿ ತೆಗೆದುಕೊಂಡಿರ್ತೀರಲ್ವ, ದೃಷ್ಟಿ ತೆಗಿತೀರ, ಆ ಒಂದು ಮುಷ್ಟಿ ಅನ್ನನ ಎತ್ಕೊಂಡೋಗಿ ಮೂರು ದಾರಿಗೆ ಹಾಕಬೇಕು ಅಥವಾ ಒಂದು ಹಕ್ಕಿಗೆ ಹಾಕಬೇಕು. ತಿರುಗಿ ನೋಡ್ದಿರ ಬರಬೇಕು. ಹಾಕುವಾಗ ಬಂದು ಕೈಕಾಲು ತೊಳ್ಕೊಂಡು ನಿಮ್ಮ ಕೆಲಸಗಳೇನಿದೆಯೋ ಅದು ಮಾಡ್ಕೋಬಹುದು. ಈ ರೀತಿ ಮಾಡಿದ್ರೆ ನಿಮ್ಮ ಲಿಸ್ಟ್ ಏನು ಮಾಡಿರ್ತೀರ ನೀವು ಅದರಲ್ಲಿ ಮೂರಾದರೂ ಇಚ್ಛೆ ಆಗುತ್ತೆ ವಿತಿನ್ ತ್ರೀ ಡೇಸಲ್ಲಿ. ಇದು ಯಾವ್ದಾರ ಒಂದು ದಿನ ಮಾತ್ರ ಚೂಸ್ ಮಾಡ್ಕೊಳ್ಳಿ. ಕನಿಷ್ಠ ನೀವು ಮೂರು ವಾರ ಮಾಡಿ ನೋಡಿ, ಮೂರು ವಾರ ಮಾಡಿ ಇರೋದು. ಶನಿವಾರ ತಗೊಂಡ್ರೆ ಶನಿವಾರನೇ ತಗೊಳ್ಳಿ, ಸೋಮವಾರ ತಗೊಂಡ್ರೆ ಸೋಮವಾರನೇ ತಗೊಳ್ಳಿ, ಬುಧವಾರ ತಗೊಂಡ್ರೆ ಬುಧವಾರನೇ ತಗೊಳ್ಳಿ. ಒಂದು ವಾರ ಮಾಡಿದ್ರೂ ನಿಮಗೆ ರಿಸಲ್ಟ್ ಇರುತ್ತೆ. ನಮ್ಗೆ ಹೆಚ್ಚೆಚ್ಚು ರಿಸಲ್ಟ್ ಬೇಕು, ಎಲ್ಲ ಸಮಸ್ಯೆಗಳು ಪರಿಹಾರ ಆಗಬೇಕು ಅಂದರೆ ಮೂರು ವಾರ, ಕನಿಷ್ಠ ಮೂರು ವಾರ ಮಾಡಿ ನೋಡಿ. ಈಗ ಯಂತ್ರ ಸಮೇತ ಮಾಡೋ ಮಾಡೋದು ಹೇಗಂದರೆ, ಯಂತ್ರನ ಮುಂದ್ಗಡೆ ಇಟ್ಕೊಳ್ಳಿ. ಮನೆ ಮುಂದೆನೇ ಮಾಡ್ತಿರೋ ಪೂಜೆ, ಒಂದು ಖಾಲಿ ಪ್ಲೇಸ್ ನೋಡ್ಕೊಂಡು ಮಾಡ್ತಿರೋ ಮಾಡಿ. ಯಾಕಂದರೆ ಇದು ನಮಗೆ ಡಿಸ್ಟರ್ಬ್ ಇರಬಾರ್ದು ಅಂತ ಖಾಲಿ ಪ್ಲೇಸ್ ಅನ್ನೋದು. ಇದು ಯಾವುದೇ ರೀತಿ ಮಾಟ ಮಂತ್ರ, ವಾಮಾಚಾರ, ಯಾರಿಗೋ ಇಲ್ಲಿ ಬಾಯಿ ಕಟ್ಟಾಕೋದು, ಕೈಕಾಲು ಕಟ್ಟಾಕೋದು ಮಾಡ್ತಾ ಇಲ್ಲ. ನಮ್ಮ ದೃಷ್ಟಿ ದೋಷನ ನಾವು ನಿವಾರಣೆ ಮಾಡ್ಕೊತಾ ಇದ್ದೀವಿ. ಅದು ಬೇರೆಯವ್ರಿಗೂ ತೊಂದರೆ ಆಗಬಾರ್ದು, ನಮಗೂ ಡಿಸ್ಟರ್ಬ್ ಆಗಬಾರ್ದು. ಆ ರೀತಿ ಎಂಟಿ ಪ್ಲೇಸ್ ನೋಡ್ಕೊತೀವಿ ಅಥವಾ ಮನೆ ಮುಂದೆ ಮಾಡ್ತೀವಿ. ಕಾಂಪೌಂಡ್ ಇದ್ದರೆ ಇನ್ನೂ ಒಳ್ಳೆಯದು. ಕಾಂಪೌಂಡ್ ಗೇಟ್ ಹಾಕ್ಬಿಟ್ಟು ಒಳಗಡೆನೆ ಮನೆ ಮುಂದೆ ಮಾಡ್ರಿ. ಯಂತ್ರ ಅಲ್ಲಿಟ್ಬಿಟ್ಟು ಪೂಜೆ ಮಾಡಿ. ಅದಕ್ಕೆ ಪೂಜೆ ಮಾಡಿಬಿಟ್ಟು ಹನ್ನೊಂದು ಬಾರಿ ಈ ಮಂತ್ರವನ್ನು ಹೇಳ್ಕೊಂಡು ಈ ಒಂದು ಇಳಿ ತೆಗೆದುಕೊಂಡು ಎತ್ಕೊಂಡೋಗಿ ಸೇಮ್ ಪ್ರಾಸೆಸ್ ಮೂರು ದಾರಿಗಳಿಗೆ ಹಾಕ್ಬಿಡ್ಬೇಕು. ಆ ಯಂತ್ರ ಅನ್ನೋದನ್ನ ಮತ್ತೆ ನೀಟಾಗಿ ಸ್ವಚ್ಛಗೊಳಿಸಿ ಎತ್ತಿಟ್ಕೋಬಹುದು. ನೆಕ್ಸ್ಟ್ ವೀಕ್ಗೆ ಮಾಡುವಾಗ ಮಾತ್ರ ಅಲ್ಲಿ ಮನೆ ಮುಂದೆ ಇಟ್ಕೊಂಡು ಪೂಜೆ ಮಾಡಬೇಕು, ಮತ್ತೆ ಅದನ್ನು ಎತ್ತಿಟ್ಕೋಬಹುದು. ಈ ರೀತಿ ಮಾಡಬಹುದು. ಅದಕ್ಕೆ ಪೂಜೆ ನಡೀತಾ ಇರಬೇಕು. ಯಂತ್ರ ಮನೆಯಲ್ಲಿದ್ದೆ ಅಂದರೆ ಪೂಜೆ ನಡೀತಾ ಇರಬೇಕು. ಅವಾಗವಾಗ ನೀವು ಈ ಒಂದು ಪ್ರಕ್ರಿಯೆಯನ್ನು ಮಾಡ್ತಾ ಇರಬೇಕು. ಅದಕ್ಕೆ ಯಂತ್ರ ಇಲ್ಲದೇನು ನೂರೆಂಟು ಬಾರಿ ಏನು ಇನ್ನೊಂದಷ್ಟು ಟೈಮ್ ಕೊಡಬೇಕು, ಮಂತ್ರ ಹೆಚ್ಚಾಗಿ ಹೇಳ್ಕೊಬೇಕು, ಹಾಗೇನೂ ಮಾಡಬಹುದು. ಯಾಕಂದರೆ ಕೆಲವರಿಗೆ ಯಂತ್ರವನ್ನು ಪೂಜೆ ಮಾಡೋ ವಿಧಾನ ಗೊತ್ತಿರೋದಿಲ್ಲ, ಅದನ್ನು ಸ್ವಚ್ಛಗೊಳಿಸೋದು ಗೊತ್ತಿರೋದಿಲ್ಲ, ಮತ್ತೆ ಯಥಾಸ್ಥಾಪನೆ ಮಾಡೋದು ಗೊತ್ತಿರೋದಿಲ್ಲ. ಹಾಗಾಗಿ ಹೇಳ್ತಾ ಇದ್ದೀನಿ, ಇದು ಪ್ರಕ್ರಿಯೆ ಅನ್ನೋದು ತುಂಬ ಪಾಸಿಟಿವ್ ಆಗಿ ಮಾಡಬೇಕು. ಸ್ನಾನವನ್ನು ಆಚರಣೆ ಮಾಡೇ ಮಾಡಬೇಕಾಗ್ತದೆ ಈ ಪ್ರಕ್ರಿಯೆ ಅಂತೂ. ಯಾಕಂದರೆ ನಾವು ಆಲ್ರೆಡಿ ನೆಗೆಟಿವ್ ಅವಾಯ್ಡ್ ಆಗಬೇಕು ಅಂತ ಬಯಸ್ತಾ ಇದ್ದೀವಿ. ಅದರಲ್ಲಿ ನಾವು ಪಾಸಿಟಿವ್ ಆಗಿರಬೇಕು, ಕ್ಲೀನ್ ಆಗಿರಬೇಕು, ಶುದ್ಧತೆ ಇರಬೇಕು, ಶ್ರದ್ಧೆ, ಏಕಾಗ್ರತೆ, ನಂಬಿಕೆ ಎಲ್ಲ ಒಂದು ಚರ್ಚೆ ಏನಂದರೆ ಯಾವುದೇ ಒಂದು ಪ್ರಕ್ರಿಯೆಗೆ ನಮಗಿಲ್ಲಿ ನಂಬಿಕೆ ಅನ್ನೋದು ತುಂಬ ಇಂಪಾರ್ಟೆಂಟ್. ನಾವು ಇನ್ವಾಲ್ವ್ ಆಗೋದೇ ಇಲ್ಲಿ ರಿಸಲ್ಟ್ ಸಿಗೋವಂಥದ್ದು. ನಾವು ಮಾಡೋ ವಿಧಾನ, ಡೆಕೋರೇಟ್ ಮಾಡೋದು, ಹೆಚ್ಚೆಚ್ಚು ಅಲ್ಲಿ ನೈವೇದ್ಯಗಳಿಡೋದು, ಶೋ ಆಫ್ ಮಾಡೋದು ಅದೆಲ್ಲ ಬೇಕಿಲ್ಲ. ಶ್ರದ್ಧೆ, ನೀವೆಷ್ಟು ಇನ್ವಾಲ್ವ್ ಆಗ್ತೀರಾ, ಅದು ಗ್ರಾಬವಿ ನಂಬರ್ ಆಗ್ಬೋದು, ಸ್ವಿಚ್ ವರ್ಡ್ ಆಗ್ಬೋದು, ಒಂದು ನಾಲೆಡ್ಜ್ ಗ್ಯಾದರ್ ಮಾಡೋದಾಗ್ಬೋದು, ಯಾವುದೇ ಆದ್ರೂ ನೀವು ಇನ್ವಾಲ್ವ್ ಆಗೋದು ತುಂಬ ಇಂಪಾರ್ಟೆಂಟ್. ಇದೇ ಇವತ್ತಿನ ಚರ್ಚೆ. ನಾಲ್ಕು ಜನಕ್ಕೆ ಈ ವಿಡಿಯೋನ ಶೇರ್ ಮಾಡೋದಂತೂ ಮರೆಯಕ್ಕೆ ಹೋಗ್ಬೇಡಿ. Thank you, thank you for watching.